ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ತುಂಬಾ ಚೆನ್ನಾಗಿ ಕೂಡ ಬಂದಿದೆ, ಯಾಕಂದ್ರೆ Vinay ಮತ್ತು ಪ್ರತಾಪ್ ಅವರ ನಡುವೆ ಜಗಳವೂ ಕೂಡ ಕ್ರಿಯೇಟ್ ಆಗಿದೆ. ಸೊ ಪ್ರೋಮೋ ನೋಡಿರ್ಬೋದು, ಬಹಳ ದೊಡ್ಡ ಮಟ್ಟಿಗೆ ಕೂಡ ಒಂದು ಜಗಳ ಕ್ರಿಯೇಟ್ ಆಗಿದೆ. ಈ ಒಂದು ಟೈಮ್ನಲ್ಲಿ ಪ್ರತಾಪ್ ಅವರು ಗುಡುಗಿದ್ದಾರೆ, ಅಂದ್ರೆ ವಾಯ್ಸ್ ಅನ್ನ ರೈಸ್ ಮಾಡಿ Vinay ಹತ್ರ ಮಾತನಾಡ್ತಾರೆ. ಸೊ ಇಷ್ಟು ದಿವಸಗಳ ಕಾಲ ಸುಮ್ನೆ ಪಾಪ ಹೋಗ್ಲಿ ಅಂತ ಸುಮ್ನೆ ಆಗಿದ್ರು ಪ್ರತಾಪ್, ಆದ್ರೆ ಇವತ್ತು ಸುಮ್ಮನೆ ಆಗಿಲ್ಲ. Vinay ಮತ್ತೊಮ್ಮೆ ಜಗಳವನ್ನ ಕ್ರಿಯೇಟ್ ಮಾಡಿದ್ದಾರೆ. ಹದಿನಾಲ್ಕನೇ ವಾರ Vinay ಸುಮ್ ಸುಮ್ನೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಯಾಕೆ ಬರ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಈ ಒಂದು ಟೈಮ್ನಲ್ಲೂ ಕೂಡ ಟಾರ್ಗೆಟ್ ಮಾಡ್ತಿದ್ದಾರೆ. ಡ್ರೋನ್ ಪ್ರತಾಪ್ ಇಷ್ಟು ದಿವಸಗಳ ಕಾಲ ಎಲ್ಲರಿಗೂ ಕೂಡ ಮಂಕು ಬುದ್ಧಿ ಹರ್ಚ್ಕೊಂಡ್ ಬರ್ತಿದ್ದಾನೆ. ಆತ ಅಮಾಯಕ ಅಂತ ಡ್ರಾಮಾ ಮಾಡ್ತಿದ್ದಾನೆ, ಆತ ಫೇಕ್ ಸರಿ ಇಲ್ಲ, ಯಾರು ಕೂಡ ಆತನನ್ನ ನಂಬೇಡಿ. ಬಹಳಷ್ಟು ರೀತಿಯಲ್ಲಿ ನಾಟಕ ಆಡ್ಕೊಂಡೇ ಬಂದಿದ್ದಾನೆ. ಈತನ ಒಂದು ನಾಟಕ ಇನ್ಮೇಲೆ ನಡೆಯೋದಿಲ್ಲ. ಆತ ತನ್ನ ತಪ್ಪನ್ನು ಒಪ್ಕೋಬೇಕು, ನಾಟಕ ಮಾಡೋದನ್ನ ಬಿಡಬೇಕು ಈ ಒಂದು ಮನೆಯಲ್ಲಿ ಎನ್ನುವಂತ ಮಾತನ್ನ ಪ್ರತಾಪ್ ಅವರಿಗೆ ಮತ್ತು ಡೈರೆಕ್ಟ್ ಆಗಿ ಎಲ್ಲರ ಮುಂದೆ ಪ್ರತಾಪ್ ಅವರಿಗೆ Vinay ಅವರು ಕೂಡ ತಿಳಿಸಿದಾಗ, ಸುಮ್ ಸುಮ್ಮನೆ ಏನನ್ನ ಮಾತನಾಡಬೇಡಿ ಅಣ್ಣ, ನೀವು ಈ ರೀತಿ ಎಲ್ಲ ಮಾತನಾಡಬಾರ್ದು, ಕರೆಕ್ಟ್ ಆಗಿ ಮಾತನಾಡಿ, ನೀಟಾಗಿ ಮಾತನಾಡಿ ಅಂತೆಲ್ಲ ತಿಳಿಸ್ತಾರೆ ಪ್ರತಾಪ್ ಅವರಿಗೆ. ಪ್ರತಾಪ್ ಅವರು Vinay ಅವರಿಗೆ. ಆಗ Vinay ಅವರು ಕೂಡ ವಾಯ್ಸ್ ಅನ್ನ ರೈಸ್ ಮಾಡ್ತಾರೆ. ಏನೋ ಮಾಡ್ತೀಯಾ, ಏನೋ ಮಾಡಕ್ಕಾಗುತ್ತೆ ನಿನ್ ಕೈಲಿ, ಹೋಗೋಲು ಹಾಗೆ ಹೇಗೆ ಅಂತೆಲ್ಲ ಬೈತಾರೆ. ಆಗ ಪ್ರತಾಪ್ ಅವರು ನಾನು ಎಲ್ಲಿ ಮಾತನಾಡ್ಬೇಕು ಅಲ್ಲಿ ಮಾತನಾಡ್ತೀನಿ, ಕರೆಕ್ಟ್ ಆಗಿ ಮರ್ಯಾದೆ ಕೊಟ್ಟು ಮಾತನಾಡಿ ಎನ್ನುವಂತ ಮಾತನ್ನು ಕೂಡ ತಿಳಿಸ್ತಾರೆ. ಒಟ್ಟಿಗೆ ದೊಡ್ಡ ಮಟ್ಟಿಗೆ ಜಗಳ ಕೂಡ ಕ್ರಿಯೇಟ್ ಆಗಿದೆ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ, Vinay ಗ ಅಥವಾ ಪ್ರತಾಪ್ಗ? ಪ್ರತಾಪ್ ಅವರು ಕೂಡ ಸುಮ್ಮನೆ ಇದ್ದಿಲ್ಲ, ಅವರು ಕೂಡ ವಾಯ್ಸ್ ರೈಸ್ ಮಾಡಿ ಸರಿಯಾಗಿ ಕೂಡ ಆವಾಜ್ ಹಾಕಿದ್ದಾರೆ, ಬೈದಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ಜಗಳ ಬೇಕಿತ್ತು ಅನ್ನುವುದು ಎಲ್ಲರ ಒಂದು ಜನರ ಪ್ರಶ್ನೆ ಆಗಿದೆ. ಒಂದು ಹದಿನಾಲ್ಕನೇ ವಾರ ಫಿನಾಲೆ ಹತ್ತಿರಕ್ಕೆ ಬರ್ತಿದೆ. ಈ ಒಂದು ಟೈಮ್ನಲ್ಲಿ ಈಗ ಜಗಳ ಕ್ರಿಯೇಟ್ ಆಗಿದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ.